ಮೈಸೂರ್ ರಾ ಸಿಲ್ಕ್ ಮರ್ಚೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಲೇಖನ ಸಾಮಗ್ರಿಗಳ ವಿತರಣೆ. ಗ್ರಾಮೀಣ ಭಾಗದಲ್ಲಿ ಅನೇಕ ಬಡ ಪ್ರತಿಭಾವಂತ ಮಕ್ಕಳು ಇದ್ದಾರೆ: ಟಿಕೆ ನಾಗೇಶ್. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ತಳಗವಾರ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೈಸೂರು ರಾ ಸಿಲ್ಕ್ ಮರ್ಚೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮೈಸೂರು ರಾ ಸಿಲ್ಕ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಸುಮಾರು ವರ್ಷಗಳಿಂದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳು ವಿತರಣೆ ಮಾಡುತ್ತಾ ಬರುತ್ತಿದ್ದು, ಇಂದು ತಳಗವಾರ ಮತ್ತು ಸಂತೇಕಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು ಹದಿನಾರು ಸರ್ಕಾರಿ ಶಾಲೆಗಳಿಗೆ ಲೇಖನ ಸಾಮಗ್ರಿಗಳು ವಿತರಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಅಸೋಸಿಯೇಷನ್ ಸದಸ್ಯರಾದ ಟಿಕೆ ನಾಗೇಶ್ ರವರು ಮಾತನಾಡಿ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾ ಸಿಲ್ಕ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಸ್ಥಾಪನೆ ಮಾಡಿ ಸುಮಾರು ವರ್ಷಗಳು ಕಳೆದಿತ್ತು. ಅಂದಿನಿಂದಲೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪ್ರತಿ ವರ್ಷವೂ ಲೇಖನ ಸಾಮಗ್ರಿಗಳು ವಿತರಣೆ ಮಾಡುತ್ತಾ ಬರುತ್ತಿದ್ದೇವೆ. ರೇಷ್ಮೆ ಬೆಳೆಯುವ ರೈತರ ಮಕ್ಕಳಿರುವ ಗ್ರಾಮಗಳನ್ನು ಗುರುತಿಸಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ವಿತರಿಸುತ್ತಾ ಬರುತ್ತಿದ್ದೇವೆ ಎಂದ ಅವರು, ಗ್ರಾಮೀಣ ಭಾಗದ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ, ಪೆನ್ನು ಹಾಗೂ ನೋಟು ಪುಸ್ತಕವನ್ನ ವಿತರಿಸುವುದರಿಂದ ಓದಿನಲ್ಲಿ ಮಕ್ಕಳು ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸುವುದಕ್ಕೆ ಸಹಾಯವಾಗುತ್ತದೆ. ಗ್ರಾಮೀಣ ಭಾಗದಲ್ಲಿ ಅನೇಕ ಬಡ ಪ್ರತಿಭಾವಂತ ಮಕ್ಕಳು ಇದ್ದಾರೆ. ಅವರಿಗೆ ಉಚಿತವಾಗಿ ಕಲಿಕಾ ಸಾಮಗ್ರಿಗಳನ್ನು ನೀಡುವುದರಿಂದ ಸಹಾಯವಾಗುತ್ತದೆ ಎಂದರು. ಅಧ್ಯಕ್ಷರಾದ ಕೆಎಸ್ ಶಿವಕುಮಾರ್ ಮಾತನಾಡಿ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರದ ಜೊತೆಗೆ ಸಾರ್ವಜನಿಕರು ಕೈಜೋಡಿಸುತ್ತಿರುವ ಶಾಲೆಗಳ ಬೆಳವಣಿಗೆ ಉತ್ತಮ ವೇದಿಕೆಯಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲ ಗಣ್ಯರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಭಾರಿ ಪ್ರಾಂಶುಪಾಲರಾದ ಸುಧಾಕರ್, ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ತಳಗವಾರ ಸೋಂಪ್ರಕಾಶ್, ಅಸೋಸಿಯೇಷನ್ ಉಪಾಧ್ಯಕ್ಷರಾದ ಬಿವಿ ಕೃಷ್ಣಮೂರ್ತಿ, ಕಾರ್ಯದರ್ಶಿ ವಿ ಸರ್ವಣ, ಜಂಟಿ ಕಾರ್ಯದರ್ಶಿ ಸಂತೋಷ್, ಸದಸ್ಯರಾದ TK Nagesh, K Nagaraj Shetty, N V Manjunath, K S Srinivasa Murthy, P R Ashwath, Vijaykumar, Satish, manager Jagadish, Ananth, C R P Sridhar, taluk ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿ ದಾಮೋದರ್ ರೆಡ್ಡಿ, ಮುಖ್ಯೋಪಾಧ್ಯಾಯರಾದ ಶೈಲಜಾ, ಶಾಂತಿಕುಮಾರಿ, ರಮೇಶ್ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು, ಶಾಲೆಯ ಎಲ್ಲಾ ಶಿಕ್ಷಕರು ಭಾಗವಹಿಸಿದ್ದರು.
Ready, ninth girls.
Ninth girls one by one ನಿಧಾನವಾಗಿ ಅವಸರ ಪಡದೆ. ಹಾಗೆ ಈ ಒಂದು ಮೈಸೂರು ರಾ ಸಿಲ್ಕ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಹಾಗೆ ಜಾಯಿಂಟ್ ಸೆಕ್ರೆಟರಿ ಸರ್ ಆಗಿರ್ತಕ್ಕಂಥ ಎಂ ಎಸ್ ನಾಗೇಂದ್ರ ಸರ್ ಅವರು ಸಹ ಆ, ನಮ್ಮ ಒಂದು ಗೌರವ ಆ, ಸ್ವೀ- ಆ, ಆ, ಹಾಗೆ ಟ್ರೆಜರರ್ ಸರ್ ಆಗಿರ್ತಕ್ಕಂಥ ಟಿ ಕೆ ನಾಗೇಶ್ ಸರ್ ಅವರು ಸಹ ನಮ್ಮ ಶಾಲಾ ಕಾಲೇಜುಗಳ ವತಿಯಿಂದ ಕೊಡ್ತಾ ಇರ್ತಕ್ಕಂಥ ಗೌರವವನ್ನ ಸ್ವೀಕರಿಸಬೇಕಾಗಿ.
ಪಡ್ತೀನಿ. ಅದೇ ರೀತಿಯಾಗಿ ಏನು ನಮ್ಮ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಕ್ಕೆ ನಾನು ಮತ್ತು ನಮ್ಮ ಕಾಲೇಜಿನ ವತಿಯಿಂದ, ಅದೇ ನಮ್ಮ ಉಪನ್ಯಾಸಕರ ಮಿತ್ರರ ವತಿಯಿಂದ ಮತ್ತು ನಮ್ಮ ವಿದ್ಯಾರ್ಥಿಗಳ ವತಿಯಿಂದ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತೀನಿ. ಧನ್ಯವಾದಗಳು.
ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪಿತಗೊಂಡಿದೆ. ಬೆಂಗಳೂರು ಕೆ ಜಿ ರೋಡಿನಲ್ಲಿ ನಮ್ಮ ಸಂಸ್ಥೆ ಇರುತ್ತದೆ. ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದಿಂದ ನಾವು ನಿರಂತರವಾಗಿ ಪ್ರತಿ ವರ್ಷವೂ ಈ ನೋಟ್ಬುಕ್ ವಿತರಣೆಯನ್ನು ಮಾಡಿಕೊಂಡು ಬಂದಿರುತ್ತೇವೆ. ಪ್ರತಿ ವರ್ಷವೂ ನಮ್ಮ ವಿತರಣೆ ನಮ್ಮ ಕಚ್ಚಾ ನಮ್ಮ ರೇಷ್ಮೆ ಎಲ್ಲಿ ಬೆಳೆಯುತ್ತಾರೋ ಆ ಏರಿಯಾಗಳನ್ನು ನಾವು ಗುರುತಿಸಿ ಅಲ್ಲಿ ಅಲ್ಲಿ ಇರತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಈ ವಿತರಣೆಯನ್ನು ಮಾಡಿಕೊಂಡು ಬಂದಿರುತ್ತೇವೆ. ಇದು ನಮ್ಮ ಒಂದು ಕಿರು ಒಂದು ಡೊನೇಷನ್ ಅಂತಲೇ ತಿಳ್ಕೊಬೋದು, ಕಿರು ಕಾಣಿಕೆ ಅಂತಲೇ. ಆದರೆ ನನ್ನ ಉದ್ದೇಶ ಏನು ಅಂದರೆ, ಮಕ್ಕಳು ನಾವು ಕೊಟ್ಟಿರೋದು ಪುಸ್ತಕ ದೊಡ್ಡದಲ್ಲ, ನೀವು ಅದರಲ್ಲಿ ನಿಮ್ಮ ಪ್ರಾಧ್ಯಾಪಕರು ಏನು ಬೋಧಿಸುತ್ತಾರೋ ಅದನ್ನು ಚೆನ್ನಾಗಿ ಅರ್ಥೈಸಿಕೊಂಡು ನೀವು ಅದರಲ್ಲಿ ವಿಷಯಗಳನ್ನು ಬರೆದಿಟ್ಟುಕೊಂಡು ಮತ್ತೆ ಅದನ್ನು ಅಭ್ಯಾಸಿಸಿ ಪರೀಕ್ಷೆಗಳಲ್ಲಿ ಹೆಚ್ಚಾಗಿ ಅಂಕಗಳನ್ನು ಪಡೆದು ಒಳ್ಳೆ ಉತ್ ಈ ಶಾಲೆಗೂ ನಿಮಗೂ ನಿಮ್ಮ ಪ್ರಾಧ್ಯಾಪಕರಿಗೂ ನಿಮ್ಮ ತಂದೆ ತಾಯಿಗೂ ಒಳ್ಳೆಯ ಹೆಸರನ್ನು ತರಬೇಕೆಂದು ನಾನು ಆಶಿಸುತ್ತೇನೆ. ನನ್ನ ಒಂದು ಮಾತು ಒಂದು ಇಂಗ್ಲೀಷಲ್ಲಿ ಒಂದಿದೆ, excuses will make today easy and it is hard tomorrow ಅಂತ. And discipline is easy easy discipline is hard today and it makes it easy tomorrow. ಅಂದರೆ ನೆಪ ಅನ್ನೋದು ಇವತ್ತಿಗೆ ಸುಲಭವಾಗಿರುತ್ತೆ, ಆದರೆ ಮುಂದೆ ಅದು ಕಷ್ಟವಾಗುತ್ತೆ. ಅದೇ ಶಿಸ್ತು ಅನ್ನೋದು ಇವತ್ತು ಕಷ್ಟ ಪಟ್ ಆಗಿರುತ್ತದೆ, ಆದರೆ ಮುಂದೆ ಅದು ತುಂಬ ಸುಲಭವಾಗಿರುತ್ತೆ. ಅಂದರೆ ನೀವು ಶಿಸ್ತಿನಿಂದ ನೀವು ಯಾವುದೇ ಕಲಿತ ಕಲಿಯನ್ನು ಕಲಿತರೆ ಮುಂದೆ ನೀವು ಒಳ್ಳೆ ಚೆನ್ನಾಗಿ ಬೆಳೆದು ಒಳ್ಳೆ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕೆಂದು ನಾನು ಆಶಿಸುತ್ತೇನೆ. ಶಾರದಾಂಬೆಯು ತಮ್ಮೆಲ್ಲರೂ ಒಳ್ಳೆ ಜ್ಞಾನವನ್ನು ಕೊಟ್ಟು ಇನ್ನು ಚೆನ್ನಾಗಿ ನೀವು ಅಭ್ಯಾಸಿಸಿ ಒಳ್ಳೆ ಪ್ರಜೆಗಳಾಗಿ ನಮ್ಮ ಇಡೀ ಇಡೀ ನಿಮ್ಮ ಶಾಲೆಗೆ ಮತ್ತು ಎಲ್ಲರಿಗೂ ಒಳ್ಳೆ ಹೆಸರು ತರಬೇಕೆಂದು ಹೇಳಿ ನನ್ನ ಎರಡು ಮಾತನ್ನು.
ಇವತ್ತು ಮಾತನಾಡಿರ್ತಕ್ಕಂತಹ ಈ ಅಸೋಸಿಯೇಷನ್ನ ಅಧ್ಯಕ್ಷರೇ ಮತ್ತು ಎಲ್ಲ ಕಾರ್ಯಕಾರಿ ಸಮಿತಿಯ ಗೌರವಾನ್ವಿತರೇ, ಈಗಾಗಲೇ ಅನ್ಯತಾ ಭಾವಿಸಬೇಡಿ, ಸ್ವಾಗತದಲ್ಲಿ ಈಗಾಗಲೇ ಹೆಸರುಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಈ ಕಾರ್ಯಕ್ರಮದ ರೂವಾರಿಗಳು ಮತ್ತು ಈ ಶಾಲೆಗೆ ಈ ಒಂದು ಕಲಿಕೋ ಬರುತ್ತೆ ಹೋಗುತ್ತೆ, ಆ ಸಂಪತ್ತು ನಮಗೋಸ್ಕರನೇ ನಾವು ಇಟ್ಟುಕೊಂಡು ಬದುಕ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ಮನುಷ್ಯನ ಜೀವನದ ಒಂದು ವ್ಯರ್ಥವಾಗಿರ್ತಕ್ಕಂಥ ಒಂದು ಭಾಗ ಅಂತ ನಾನಂತೂ ಭಾವಿಸ್ತೇನೆ. ಆ ಭಗವಂತ ನಮ್ಗೇನಾದ್ರೂ ಕೊಟ್ಟಿರ್ತಕ್ಕಂಥದ್ದನ್ನ ಇಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ದಾನದ ರೂಪದಲ್ಲಿ ಒಂದಷ್ಟು ಸಹಾಯ ಮಾಡಿ ನೆಮ್ಮದಿಯನ್ನ ಪಡ್ಕೊಳ್ತಕ್ಕಂತಹ ಮನುಷ್ಯತ್ವ ಇರ್ತಕ್ಕಂತಹ ಒಂದು ಆ ಮಾನವತಾವಾದಿಗಳನ್ನು ಕೂಡ ನಾವು ಇವತ್ತು ಸಮಾಜದಲ್ಲಿ ಕಾಣ್ತಾ ಇದ್ದೀವಿ. ಬಹುಶಃ ಇವತ್ತು ನಾವು ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳನ್ನ ನಾವು ಇವತ್ತು ನೆನೆಸ್ಕೋಬೇಕಾಗುತ್ತೆ. ಎಲ್ಲವನ್ನು.